ಎರಡನೇ ಮದ್ವೆ ಬಗ್ಗೆ ಮಾತಾಡ್ತಿದಾರಂತೆ, ಏನಿದೆ ಎರಡನೇ ಮದ್ವೆ ಸುದ್ದಿ?
ಯಾರ ಮನೆ ಏನಾದ್ರೂ ಆಗ್ಲಿ, ಯಾರ ಮನಸ್ಥಿತಿ ಏನಾದ್ರೂ ಆಗ್ಲಿ ಪರವಾಗಿಲ್ಲ, ನಮಗೆ ವ್ಯೂಸ್ ಬೇಕು ಅನ್ನೋದಿರುತ್ತೆ. ಡ್ರೆಸ್ಸಿಂಗ್ ರೂಮಿಗೆ ಹೋಗಿ ಅಳ್ತಾ ಇದ್ದೆ.
ತುಂಬಾ ತಮ್ನೇಲ್ಸ್ ನೋಡ್ತಾ ಇದ್ದೀರಾ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಆ ಮಟ್ಟಕ್ಕೆ ನಾವು ಇಳಿಯಲ್ಲ.
ಈಗ ನೀವು ಹೊರಗಡೆ ಬರೋದಕ್ಕೆ ಕಾರಣ ಏನಿರ್ಬೋದು, ಏನ್ ಅನ್ಸುತ್ತೆ? ಗೆಜ್ಜೆ ಇರ್ಬೋದಾ, ದೆವ್ವ ಇರ್ಬೋದಾ, ಫ್ರೆಂಡ್ಶಿಪ್ ಇರ್ಬೋದಾ?
ಅದ್ ಯಾವ್ದು ಹೈಲೈಟ್ ಆಗ್ತಾ ಇರ್ಲಿಲ್ಲ. ನಾನೇನಾದ್ರೂ ಮಾಡಿದ್ರೆ ಹೈಲೈಟ್ ಆಗ್ತಾ ಇತ್ತು. ನೋಡಿ, ಎಕ್ಸ್ಕ್ಲೂಸಿವ್ ಆಗಿ ಹೇಳಿದ್ದೀನಿ ನಿಮ್ ಚಾನಲ್ ಅಲ್ಲಿ.
ನೀವು ಡಿಸರ್ವ್ ಇದ್ರಿ, ಯಾರು ಡಿಸರ್ವ್ ಇರ್ಲಿಲ್ಲ? ಈಗ ನಿಮ್ಮನ್ ಬಿಟ್ಟು ಯಾರು ಹೊರಗಡೆ ಬರ್ಬೇಕಿತ್ತು ಮನೆಯಿಂದ?
ನನ್ಗನ್ಸುತ್ತೆ ಗಿಲ್ಲಿ.
E Maaye entertainment ಚಾನೆಲ್ಗೆ ಸ್ವಾಗತ. ನಾನು ಸಮೀಕ್ಷಾ ಶಿರ್ಲಾಲು. ಬಿಗ್ ಬಾಸ್ ಮನೆಯಲ್ಲಿ ತುಂಬಾನೇ ಹವಾ ಎಬ್ಸಿರುವಂತಹ ಜಾಹ್ನವಿ ಈಗ ನಮ್ ಜೊತೆಗೆ ಹವಾದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದಾರೆ. ಜಾಹ್ನವಿ ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you very much.
ಹೇಗಿದ್ದೀರಾ?
ಏ ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು?
ತುಂಬಾ ಬೇಜಾರ್ ಮಾಡ್ಕೊಂಡು ಬಂದ್ರಲ್ಲ.
ಹೌದು, ಬೇಜಾರಾಯ್ತು. ಯಾಕಂದ್ರೆ ನಾನು ಇನ್ನೂ ತುಂಬಾ ದಿವಸ ಇರ್ತೀನಿ ಮನೆಯಲ್ಲಿ ಅಂತ ಅನ್ಕೊಂಡಿದ್ದೆ. ಆ, ನನ್ನ ಎಲಿಮಿನೇಷನ್ ನನಗೆ ಶಾಕು. ಬಂದ್ಮೇಲೆ ಎಲ್ಲರೂ ಅದನ್ನೇ ಹೇಳ್ತಿದ್ದಾರೆ. ಸೊ ಬೇಜಾರಿದೆ, ಇನ್ನ ನಾನು ಸ್ವಲ್ಪ ದಿವಸ ಇರಬೇಕಿತ್ತು, ಇನ್ನೂ ಆಟ ಆಡಬೇಕಿತ್ತು. ಆ ಎನರ್ಜಿ ನನ್ನಲ್ಲಿ ಇನ್ನೂ ಇತ್ತು, ಆ ಎಕ್ಸೈಟ್ಮೆಂಟ್ ಎನರ್ಜಿ ಇನ್ನೂ ಡಬಲ್ ಆಗಿತ್ತೆ ಹೊರತು ಕಡಿಮೆ ಆಗಿರಲಿಲ್ಲ. ಬಟ್ ಸ್ವಲ್ಪ ಬೇಜಾರಿದೆ.
ತುಂಬಾ interviews ಎಲ್ಲ ಆಲ್ರೆಡಿ ಕೊಟ್ಟಿದ್ದೀರಾ, ತುಂಬಾ ತಮ್ನೇಲ್ಸ್ ನೋಡ್ತಾ ಇದ್ದೀರಾ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸೊ ನನಗೇನು ಇಲ್ಲ, ಎಲ್ಲ ಗೊತ್ತಿರೋದೇ ಅಲ್ವಾ ಈ ಸೋಷಿಯಲ್ ಮೀಡಿಯಾ ಹೇಗೆ ವರ್ಕ್ ಆಗುತ್ತೆ. ನಾನು ಒಬ್ಬ ನ್ಯೂಸ್ ಚಾನಲ್ ಇದ್ದು ತಮ್ನೇಲ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ತಮ್ನೇಲ್ ನೋಡ್ಕೊಂಡೇ ಬರ್ತಾರೆ ಅಂತ. ನ್ಯೂಸ್ ಚಾನಲಲ್ಲೆಲ್ಲ ಅಶ್ ಆ ಮಟ್ಟಕ್ಕೆ ನಾವು ಇಳಿಯಲ್ಲ. ನ್ಯೂಸ್ ಚಾನಲೇ ಬೇರೆ, ಒಂದು ಒಂದು ಸ್ವಲ್ಪನಾದರೂ ಡಿಗ್ನಿಫೈಡ್ ಆಗಿ ಹಾಕ್ತೀವಿ. ಇನ್ನ ಕೆಲವು ಕಡೆ ಎಲ್ಲ ಈಗ ತುಂಬಾ ಒಂಥರ ಹೆಂಗೆ ಅಂದ್ರೆ ನಾಯಿ ಕೊಡೆಗಳ ತರ ತುಂಬಾ ಹುಟ್ಕೊಂಡ್ಬಿಟ್ಟಿದೆ. ಅವ್ರುಗಳೆಲ್ಲ ಅಲ್ಲಿ ಒಳಗಡೆ ವಿಷಯ ಇರೋದೇ ಇಲ್ಲ, ಸುಮ್ಮನೆ ತಮ್ನೇಲ್ ಹಾಕ್ತಾರೆ. ಎಲ್ಲ ಮೊಬೈಲ್ ಇದ್ರೆ ಸಾಕು, ಅವರು ನಾವು ಯೂಟ್ಯೂಬ್ ಶುರು ಮಾಡ್ಕೊಳ್ತೀವಿ, ನಾವು ಆ್ಯಂಕರ್ಸೇ ಅಥವಾ ನಾವು ಜರ್ನಲಿಸ್ಟೇ ಅಂತ ಅನ್ನೋದಕ್ಕೆ ಅವರೇ ಅವರೇ ಅನ್ಕೊಂಡ್ಬಿಟ್ಟಿದ್ದಾರೆ. ಅವ್ರುಗಳು ಅದ್ರ ಬಗ್ಗೆ ಯಾರು ಮಾತಾಡೇ ಇರಲ್ಲ, ಹೊರಗ್ ಒಳಗಡೆ ಕಂಟೆಂಟು ಇರಲ್ಲ, ಸುಮ್ಮನೆ ತಮ್ನೇಲ್ ಹಾಕ್ಬಿಡ್ತಾರೆ. ಎಷ್ಟೋ ನನಗೇನೆ, ನಾನು ಆಚೆ ಕಡೆಗೆ ಬಂದು ಇಂಟರ್ವ್ಯೂ ಕೊಟ್ಟಿರ್ಲಿಲ್ಲ, ಯಾಕಂದ್ರೆ ನನ್ನ ಮಗಂದು ಬರ್ಡೇ ಇತ್ತು. ಬಟ್ ಯಾರೋ ಜಾ ಬಿಗ್ ಬಾಸ್ ಮನೆಯಿಂದ ಬಂದ ತಕ್ಷಣ ಜಾಹ್ನವಿಯ ಫಸ್ಟ್ ಇಂಟರ್ವ್ಯೂ ಹಂಗೆ ಹಂಗೆ ಅಂತೆಲ್ಲ ಹಾಕ್ಬಿಟ್ಟಿದ್ರು. ನಾನು ಇಂಟರ್ವ್ಯೂನೇ ಕೊಟ್ಟಿಲ್ಲ, ಅಲ್ಲಿ ಹೋಗಿ ಯಾವುದೋ ಹಳೇದಕ್ಕೆ ಆ ರೀತಿ ತಮ್ನೇಲ್ ಕೊಟ್ಬಿಟ್ಟಿದ್ರು. ನನಗೆ ಚಾನಲಿಂದ ಕೇಳ್ತಾ ಇದ್ರು, ನಾವಿನ್ನ ಹೇಳಿದ್ವಲ್ಲ ನೀವ್ ಯಾಕೆ ಹೋಗಿದ್ದೀರಾ ಅಂತ. ಅಲ್ಲ, ಒಳಗಡೆ ನೋಡಿ ನಾನು ಎಲ್ಲೂ ಕೊಟ್ಟಿಲ್ಲ, ಅದು ಹಳೇದಕ್ಕೆ ಸುಮ್ಮನೆ ಹಿಂಗೆ ತಮ್ನೇಲ್ ಹಾಕಿದ್ದಾರೆ ಅಂತ. ಸೊ ಈ ಥರದ್ದೆಲ್ಲ ಗೊತ್ತಿರೋದೇ, ಹಂಗಾಗಿ ಏನೋ ಅನ್ಸಲ್ಲ, ವ್ಯೂಸ್ಗೋಸ್ಕರ ಹಾಕೇ ಹಾಕೋತಾರೆ.
ಅದೀಗ ಬೂಮಿಂಗ್ ಅಲ್ಲಿ ಅದೇ ಎರಡನೇ ಮದ್ವೆ ಬಗ್ಗೆ ಮಾತಾಡ್ತಿದಾರಂತೆ, ಏನಿದೆ ಎರಡನೇ ಮದ್ವೆ ಸುದ್ದಿ?
ಅದನ್ನ ಹಾ ನೋಡ್ಬಿಟ್ಟು ಕ್ಲಿಕ್ ಮಾಡ್ಲಿ, ವ್ಯೂಸ್ಗೋಸ್ಕರ ಹಂಗ್ ಮಾಡ್ತಾರೆ. ಯಾರ ಮನೆ ಏನಾದ್ರೂ ಆಗ್ಲಿ, ಯಾರ ಮನಸ್ಥಿತಿ ಏನಾದ್ರೂ ಆಗ್ಲಿ ಪರವಾಗಿಲ್ಲ, ನಮಗೆ ವ್ಯೂಸ್ ಬೇಕು ಅನ್ನೋದಿರುತ್ತೆ. ಸೊ ನಮ್ಮ ಯೂಟ್ಯೂಬಲ್ಲಿ ಇದ್ದಾಗ ನಾವು ಮಾಡ್ತಾ ಇದ್ವಿ, ಬಟ್ ಈ ಮಟ್ಟಿಗೆ ಇಳಿತಾ ಇರ್ಲಿಲ್ಲ. ಏನೋ ಒಂದು ಕ್ಯೂರಿಯಾಸಿಟಿ ಆಗ್ಲಿ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ವಿ. ಬಟ್ ಅದೇ ವ್ಯೂಸ್ಗೋಸ್ಕರ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ.
ಎಸ್, ಬಿಗ್ ಬಾಸ್ ನಿಮ್ಗೆ ಹೋಗ್ಬೇಕು ಅಂತ ಯಾಕೆ ಅನ್ನಿಸ್ತು?
ಬಿಗ್ ಬಾಸಿಗೆ ಹೋದ್ರೆ ಅದು ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮು, ತುಂಬ ಜನರನ್ನ ನಾವು ರೀಚ್ ಆಗ್ತೀವಿ.
ನನ್ಗೆ ನಾನು ಆ ಫೇಮ್ನೆಲ್ಲ ತುಂಬ ಎಂಜಾಯ್ ಮಾಡ್ತೀನಿ. ಯಾಕಂದರೆ ನಾನು ಹದಿನಾಲ್ಕು ವರ್ಷ ಆಯಿತು ಅಂದರೆ ನನ್ನ ಮೀಡಿಯಾ ಜರ್ನಿಯಿಂದ ಹಿಡಿದು ಇಲ್ಲಿ ತನಕ. ಸೊ ನನಗೆ ಗೊತ್ತು ಈ ಜಿ ಸಿ ಅಂದರೆ ಈ ಕಲರ್ಸ್ ಕನ್ನಡ ಅಥವಾ ಏನು ಝೀ ಇರ್ಬೋದು ಅಥವಾ ಸುವರ್ಣ, ಈ ಥರದ ಸಂಸ್ಥೆಗಳಲ್ಲಿ ಬರೋವಂಥ ಒಂದು ಪ್ರೋಗ್ರಾಮ್ ರೀಚ್ಗೂ ನಮ್ಮ ನ್ಯೂಸ್ ರೀಚ್ಗೂ ತುಂಬ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಸೊ ನಾವು ಅಲ್ಲಿ ಅಷ್ಟು ವರ್ಷ ಕಷ್ಟಪಡೋದು ಇಲ್ಲಿ ಮಾಡಿದಿದ್ರೆ, ಅಂದರೆ ನಾನು ಅದನ್ನು ಕಂಪೇರ್ ಮಾಡ್ತಾ ಇದ್ದೀನಿ ಅಂತಲ್ಲ, ಜನರ ರೀಚೇ ಹಾಗೆ ಇದು. ಸೊ ಏನೋ ಆಗ್ತಾ ಇತ್ತೇನೋ, ಬಟ್ ನನಗೆ ಅಲ್ಲಿ ಋಣ ಇತ್ತು, ಅದನ್ನು ಮುಗಿಸ್ಕೊಂಡು ನಾನು ಇಲ್ಲಿಗೆ ಬಂದಾಗ ಇಲ್ಲಿ ಜನ ಗುರುತಿಸ್ತಾ ಇದ್ದಿದ್ದು ಎಲ್ಲ ನೋಡಿದಾಗ ನನಗೆ ಏನು ಈ ಲೆವೆಲಿಗೆ ರೀಚಾ ಒಂದು ಪ್ರೋಗ್ರಾಮ್ ಮಾಡಿದ್ರೆ ಅನ್ನೋ ಥರ ಇತ್ತು. ಸೊ ಅದರಲ್ಲೂ ಬಿಗ್ ಬಾಸ್ ಅನ್ನೋದು ರಿಯಾಲಿಟಿ ಶೋಗಳ ಅಪ್ಪ ಅಂತ sudeep ಸರ್ ಹೇಳಿದರು. ಸೊ ಇದನ್ನು ತುಂಬ ಜನ ನೋಡ್ತಾರೆ. ಇತ್ತೀಚೆಗಂತೂ ಈ ತ್ರೀ ಇಯರ್ಸಿಂದ ಅಂತೂ ಬಿಗ್ ಬಾಸ್ ನೋಡೋರ ಸಂಖ್ಯೆ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಇನ್ನೊಂದಷ್ಟು ಜನಕ್ಕೆ ತಲುಪಬೇಕು ಅಂತ ಹೇಳಿ ಬಿಗ್ ಬಾಸ್.
ಹೌದು, ಖಂಡಿತ. ತುಂಬಾ interviews ಕೊಟ್ಟಿರ್ತೀರಾ, ತುಂಬಾ ಮಾತುಗಳನ್ನ ಹೇಳಿರ್ತೀರಾ. interviews ಅಲ್ಲಿ ನೀವು ಹೇಳ್ದೇ ಇರುವಂತ ಮಾತಿಂದ ನಿಮ್ಮ ಮಾತನ್ನ ಪ್ರಾರಂಭ ಮಾಡಿ ಅಂತ.
ಸೊ ಬಿಗ್ ಬಾಸ್ ಮನೆಯಲ್ಲಿರುವಾಗ ನನಗೇನಾದ್ರು ನಾನು ಎಮೋಷ್ನಲ್ ಆದರೆ ಅಥವಾ ಫ್ಯಾಮಿಲಿ ಏನಾದರೂ ನೆನಪಾದರೆ ನಾನು ಡ್ರೆಸ್ಸಿಂಗ್ ರೂಮಿಗೆ ಹೋಗಿ ಅಳ್ತಾ ಇದ್ದೆ. ಆಚೆ ಕಡೆ ಹತ್ಬಿಟ್ರೆ ಮನೆ ಕಡೆ ನೆನಪಾಗ್ತಾ ಇದೆ ಅಂತ ಇಟ್ಕೊಂಡು ಅದಕ್ಕೂ ನಾಮಿನೇಟ್ ಮಾಡಿಬಿಡ್ತಾರೆ ಅಂತ. ಸೊ ಡ್ರೆಸ್ಸಿಂಗ್ ರೂಮ್ನಲ್ಲಿ ಅಂದರೆ ಇಲ್ಲಿ ಆಚೆ ಕಡೆ ಗೊತ್ತಾಗದಿರೋ ತುಂಬ ವಿಷಯ ಆಗ್ತಾ ಇತ್ತು. ಯಾಕಂದರೆ ಅಳೋದಿರ್ಬೋದು, ಅದು ಆನಂದ ಬಾಷ್ಪನೂ ಸಮ್ಟೈಮ್ಸ್ ಅಲ್ಲೇ ಆಗಿತ್ತು. ನಾನು ಕಾವ್ಯನ ಜೊತೆ ಗೆದ್ದಾಗ ನನಗೆ ಫುಲ್ ಖುಷಿ, ಬಟ್ ಆಚೆ ಕಡೆ ತೋರ್ಸೋದು ಯಾಕೆ ಹಿಂಗೆ ಓವರ್ ಆ್ಯಕ್ಟ್ ಮಾಡ್ತಾ ಇದ್ದಾಳೆ ಅನ್ಕೊಂಡ್ಬಿಡ್ತಾರೆ ಅಂತ ಡ್ರೆಸ್ಸಿಂಗ್ ರೂಮಿಗೆ ಹೋಗಿ ನಾನು ಅತ್ತಿದ್ದೆ. ಖುಷಿ, ಅದು ಆನಂದ ಬಾಷ್ಪ, ಅದು ಹ್ಞೂ ನಾನು ಗೆದ್ದೆ ಅಂತ ಅದೊಂಥರ ಖುಷಿ.
ಫುಲ್ ಎಕ್ಸ್ಪ್ರೆಸಿವ್ ಆಗಿ.
ಅದು ಒಳಗಡೆ ಅಲ್ಲಿ ಆ ಆ ಮೊಮೆಂಟಲ್ಲಿ ಅಷ್ಟೇ ನಮ್ಗೆ ಅದು ಆ ಫೀಲ್ ಹೇಗೆ ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಸೊ ಅದನ್ನೆಲ್ಲ ನಾನು ಅಲ್ಲಿ ಮಾಡ್ತಾ ಇದ್ದೆ. ಅದು ಬಿಟ್ಟರೆ ಇಲ್ಲ ಆಚೆ ಕಡೆ ನಿಮಗೆ ಕಾಫಿ ಪುಡಿ ಕದ್ದಿರೋದು ಮಾತ್ರ ಗೊತ್ತಿದೆ, ನಾವು ಅಲ್ಲಿ ಒಳಗಡೆ ಬ್ರೆಡ್ಡನ್ನ ಕೂಡ ಕದ್ದು ತಿಂದಿದ್ವಿ, ಅದು ಟೆಲಿಕಾಸ್ಟ್ ಆಗಿಲ್ಲ.
ಸೂಪರ್. ಇವಾಗ ಇದೇ ತಮ್ನೇಲ್ ನಮ್ಗೆ ನೋಡಿ, ಬ್ರೆಡ್ ಕದ್ದು ತಿಂದ ಜಾಹ್ನವಿ.
ಸೊ ಅದೇನೋ ಅಲ್ಲಿ ಆ್ಯಕ್ಚುಲಿ ಅಲ್ಲಿ ಯಾರೂ ಇರಲಿಲ್ಲ, ನಾನು ಅಶ್ವಿನಿ ಅವರು ಸೂರಜ್ ಇದ್ವಿ. ಸ್ಪಂದನಾಗ್ ವಿಚಾರ ಗೊತ್ತಿತ್ತು, ಬಟ್ ಅವಳು ಬರೋ ಅಷ್ಟ್ರಲ್ಲಿ ಅದು ಖಾಲಿ ಆಗೋಗಿತ್ತು. ಅದು ಗೆಸ್ಟ್ಗೆ ಅಂತ ಕೊಟ್ಟಿದ್ದಿದ್ದು, ಅದನ್ನ ತಿನ್ಬೇಕೋ ಬೇಡವೋ ತಿನ್ಬೇಕೋ ಬೇಡವೋ ಅಂತ. ಬಟ್ ಈ ಕಳ್ತನ ಮಾಡಿದ ಅಶ್ವಿನಿ ಅವರು ಬಂದ್ರು, ಜಾನ್ವಿ ಬ್ರೆಡ್ ಕದ್ದಲ್ಲಿ ಇಟ್ಟಿದ್ದೀನಿ ಅಂದ್ರು. ಹೌದಾ, ಅಲ್ಲಿ ಓಕೆ ಟೋಸ್ಟ್ ಮಾಡ್ಕೊಂಡು, ತುಪ್ಪ ಬೇರೆ ನಾವು ಲಕ್ಸುರಿ ಬಜೆಟಲ್ಲಿ ಸಿಕ್ಕಿತ್ತು, ಟೋಸ್ಟ್ ಮಾಡ್ಕೊಂಡು ತಿನ್ನೋಣ ಅಂದ್ರೆ ಅದೊಂದು ಘಮ ಬಂದ್ಬಿಡುತ್ತೆ ಗೊತ್ತಾಗುತ್ತೆ, ತಿನ್ನೋವಾಗ ಯಾರು ಬಂದ್ಬಿಟ್ರೆ ಅಂದ್ಬಿಟ್ಟು ಅಲ್ಲೇ ಇಟ್ಟಿದ್ವಿ.
ಸ್ಮೆಲ್ ಬರುತ್ತೆ. ಹೌದು ಹೌದು.
ಅಲ್ಲಿಂದ ಎತ್ಕೊಂಡೋಗೋಕ್ಕೂ ಕಷ್ಟ, ಅಂದ್ರೆ ಅದು ಇನ್ನೆಲ್ಲೂ ಇಟ್ಕೊಳಕ್ಕಾಗಲ್ಲ ಅಲ್ಲಿ.
ಹ್ಮ್
ಸೊ ಅಲ್ಲೇ ಇತ್ತು. ಆಮೇಲೆ ನಾನು ಜೇಬೊಳಗೆ ಹಾಕೊಂಡು ಹೋಗಿ ಲಿವಿಂಗ್ ಏರಿಯಾದಲ್ಲಿ ಕುತ್ಕೊಂಡು ತಿಂದ್ವಿ. ಸೊ ಇದು ಸದ್ಯ ನಮ್ ಗಿಲ್ಲಿ ಕಣ್ಣಿಗೆ ಬಿದ್ದಿಲ್ಲ, ಬಿದ್ದಿದ್ರೆ ದೊಡ್ಡ ಸುದ್ದಿ ಮಾಡ್ತಿದ್ದ.
ಇ- ಇವಾಗ ಗೊತ್ತಾದ್ರೆ ಮಾತ್ರ ಕರೆಕ್ಟ್. ಅದೇ
ಇಲ್ಲ ನಾವು ಅಂತಲ್ಲ, ತುಂಬಾ ಜನ ಅಲ್ಲಿ ಕದ್ದು ತಿಂತಿರ್ತಾರೆ. ಬಟ್ ನಾವೇನಾದ್ರೂ ಮಾಡಿದ್ರೆ ಅದು ಹೈಲೈಟ್ ಆಗುತ್ತೆ. ಅದು ಯಾಕೋ ಗೊತ್ತಿಲ್ಲ, ನಮ್ ಗ್ರಹಚಾರನೋ ಅಥವಾ ನಾವೇ ಎಲ್ರು ಕಣ್ಣು ಕುಕ್ಕಂಗೆ ಇರ್ತೀವೋ ಗೊತ್ತಿಲ್ಲ. ಅಲ್ಲಿ ಮಧ್ಯರಾತ್ರಿ ಎಲ್ಲ ಅಡ್ಗೆ ಎಲ್ಲ ಬೇಯಿಸ್ಕೊಂಡು ತಿಂತಾ ಇರ್ತಾರೆ, ಕಪ್ಪುಗಳಿಗೆ ಹಾಕೊಂಡು ಅವ್ರವ್ರಿಗೆ ಬೇಕಾದವರಿಗೆ ಕೊಡ್ತಾ ಇರ್ತಾರೆ, ಮನೆ ದಿನಸಿ ಎಲ್ಲ ಬಳಸ್ತಾರೆ. ಅಂದ್ರೆ ಇಲ್ಲಿ ನಿಮ್ಗೆ ಇದು ಏನಪ್ಪ ಇದು ಸಣ್ಣ ವಿಚಾರ ಹಿಂಗೆ ಹೇಳ್ತಾರೆ ಅಂತ, ಬಟ್ ನಮ್ಗಲ್ಲ ಅದೇ ದೊಡ್ಡದು.
ಅದು ಯಾವುದು ಹೈಲೈಟ್ ಆಗ್ತಾ ಇರ್ಲಿಲ್ಲ, ನಾನೇನಾದ್ರೂ ಮಾಡಿದ್ರೆ ಹೈಲೈಟ್ ಆಗ್ತಾ ಇತ್ತು. ನೋಡಿ, ಎಕ್ಸ್ಕ್ಲೂಸಿವ್ ಆಗಿ ಹೇಳಿದ್ದೀನಿ ನಿಮ್ಮ ಚಾನಲಲ್ಲಿ.
ಕರೆಕ್ಟ್. ಈಗ ಎಕ್ಸ್
ಕಾಫಿ ಪುಡಿ ಅಷ್ಟೇ ಅಲ್ಲ, ಬ್ರೆಡ್ ಅನ್ನು ಕದ್ದಿದ್ದೀವಿ, ಕಾಫಿ ಜೊತೆಗೆ ಅದ್ಕೊಂಡು ತಿಂದಿದ್ದೀವಿ.
ಆಮೇಲೆ ಮೊನ್ನೆ ನೀವು ಪ್ಲಾನು ಮಾಡಿದ್ರಲ್ಲ ಏನೋ ಕದಿಯಕ್ಕೆ, ಅದು ವರ್ಕೌಟ್ ಆಗಿಲ್ಲ. ಬೇಡ ಬೇಡ ಮುಟ್ಬೇಡಿ, ಗೊತ್ತಾಗ್ಬಿಟ್ರೆ ಕಷ್ಟ.
ಅದು ಏನಾಗೋಯ್ತು, ಕಾಫಿ ಪುಡಿದು ದೊಡ್ಡ ಲೆವೆಲಿಗೆ ಹೋಗ್ಬಿಟ್ಟು ನನಗೆ ಭಯ ಶುರು ಆಗೋಯ್ತು. ಅದು ಕಾಫಿ ಪುಡಿ ಲಕ್ಸುರಿ ಬಜೆಟಲ್ಲಿ ಬಂದಿದ್ದು, ಮತ್ತೆ ಕ್ಯಾಪ್ಟನ್ ರೂಮಿಗೆ ಹೋಗಿ ಹಾಲು ಬೇರೆ ಕತ್ಕೊಂಡ್ಬಂದಿದ್ದೆ. ಅದು ಆವಾಗ ಕಳ್ತನ ಮಾಡುವಾಗ ಒಂಥರ ಕ್ಯೂಟ್ ಕ್ಯೂಟ್ ಆಗಿ ಅನ್ನಿಸ್ತು, ಬಟ್ ಅದಾದ್ಮೇಲೆ ಅದು ಸೀರಿಯಸ್ ಆಗ್ತಾ ಹೋಯ್ತು. ವೀಕೆಂಡಲ್ಲಿ ಏನೋ ಬೈದ್ಬಿಟ್ರೆ ಅದು ಜೈಲ್ ಸೆಟಪ್ ಬೇರೆ ತೆಗ್ದಿರ್ಲಿಲ್ಲ ಅವಾಗ. ಅಯ್ಯೋ, ಯೂಶಲಿ ಹೆಂಗ್ ಗೊತ್ತಾ, ಅಲ್ಲಿ ಜೈಲ್ ಸೆಟಪ್ ಹಾಕ್ತಾರೆ, ಅದಾದ್ಮೇಲೆ ತೆಗೆದ್ ಬಿಡ್ತಾರೆ. ಜೈಲ್ ಸೆಟಪ್ ತೆಗ್ದೇ ಇಲ್ಲ. ಓ ಮೋಸ್ಟ್ಲಿ ನಾನು ಕಾಫಿ ಪುಡಿ ಕದ್ದಿರೋದಕ್ಕೆ sudeep ಸರು ಡೈರೆಕ್ಟ್ ಜೈಲಿಗೆ ಕಳಿಸ್ಬೋದು ವೀಕೆಂಡ್ ಇದ್ರಲ್ಲಿ ಅದಕ್ಕೆ ಅಂತ.
ಹ
ರಾತ್ರಿ ಇಡೀ ಭಯ ಭಯ ಭಯ. ಮತ್ತೆ ನೆಕ್ಸ್ಟ್ ಡೇ ಎದ್ಮೇಲೆ ನಮ್ಗೆ ಬೇಗ ಎಬ್ಬಿಸ್ಬಿಡ್ತಾರೆ ಐದುವರೆ ಆರು ಗಂಟೆಗೆಲ್ಲ ವೀಕೆಂಡ್ ಎಪಿಸೋಡ್ ಇದ್ದಾಗ. ಸುದಿ ಅವ್ರು ಹೆಂಗಿದ್ರು ಆಚೆ ಹೋಗ್ತಾರೆ ಎದ್ದ ತಕ್ಷಣ, ಸುದಿ ಅವರೇ ನೋಡ್ಕೊಂಬನ್ನಿ ಇನ್ನು ಜೈಲ್ ಸೆಟಪ್ ಹಂಗೆ ಇದೆಯಾ ಅಂತ. ಅವರು ಜಾನ್ಸ್ ನೋಡ್ಕೊಂಬಂದೆ, ಜಾನ್ಸ್ ಹಂಗೆ ಇದೆ, ಫಿಕ್ಸ್ ನೀನು ಅಂತ. ಸೊ ಭಯ ಭಯ ಅಂದ್ರೆ ಅದನ್ನ ಅಷ್ಟು ಆಮೇಲೆ ನೋಡಿದ್ರೆ ಅದು ಚರ್ಚೆಗೆ ಬರ್ಲಿಲ್ಲ ಆ ವಿಚಾರ.
ಬರ್ಲಿಲ್ಲ. ಹೌದು, ನಮ್ಗೂ ಗೊತ್ತಿರ್ಲಿಲ್ಲ, ಹೊಸ ವಿಚಾರ ನೋಡಿ ಈಗ.
ಓ ಸೊ ಅದು ಚರ್ಚೆಗೆ ಬರ್ಲಿಲ್ಲ. ನಾನು ಯಾಕೆ ಇಷ್ಟೊಂದು ಹೆದರ್ಕೊಂಡ್ಬಿಟ್ಟಿದ್ದೆ. ಅದಾದ್ಮೇಲೆ ಇನ್ನೇನು ಕದಿಯೋದ್ ಬೇಡಪ್ಪ, ಯಾವ ಕದ್ ಕಾಫಿನೂ ಕುಡಿಯೋದ್ ಬೇಡ, ಸುಮ್ಮನೆ ಸುದ್ದಿ ಆದ್ರೆ ನಾವು ಬೈಸ್ಕೋಬೇಕು ಅಂತ ಹೇಳಿದ್ವಿ. ಅದಕ್ಕೆ ಬಾಳೆಹಣ್ಣು ಕದಿಯೋದಕ್ಕೂ ಅಷ್ಟು ಯೋಚನೆ ಮಾಡಿದ್ದು. ಅಂದ್ರೆ ಅದು ಗೆಸ್ಟ್ಗಳಿಗೆ ಕೊಟ್ಟಿದ್ದಿದ್ದು.
ಹೌದು. ಹ್ಮ್.
ನಾನಂದ್ರೆ ಊಟ ಆದ್ಮೇಲೆ ಬಾಳೆಹಣ್ಣೆಲ್ಲ ತಿಂದ ಅಭ್ಯಾಸ. ಸೊ ಅಲ್ಲಿ ಸಿಗ್ತಾ ಇರ್ಲಿಲ್ವಲ್ಲ ನಮ್ಗೆ. ಟಾಸ್ಕ್ ಆಡಿ ದಿನಸಿಗಳನ್ನ ಗೆಲ್ಬೇಕು ಅಂತ ಇರುತ್ತೆ, ಹತ್ತು ಬಾಸ್ಕೆಟ್ ಮಾತ್ರ ತಗೋಬೇಕು ಅಂತ ಇರುತ್ತೆ. ಅಲ್ಲೂ ಬಾಳೆಹಣ್ಣು ಮಿಸ್ ಆಗಿತ್ತು. ಅಯ್ಯೋ ಬೇಡ ಜಾನ್, ಏನಾದ್ರು ಆಗ್ಬಿಟ್ರೆ ಬೇಡ ಅಂದ್ರೆ ಸಣ್ಣದೇ ದೊಡ್ಡದಾಗುತ್ತಲ್ಲ ಮನೇಲಿ, ಹಂಗಾಗಿ ಬಿಟ್ಟೆ. ಅದೇ ವೈರಲ್ ಆಗಿದೆ ಆಚೆ.
ನಿಮ್ ಮಗಂದೊಂದ್ ಲೆಟರ್ ಬರುತ್ತೆ. ಲೆಟರ್ ಬಂದಾಗ ಆ ಮಗನೂ ಅದ್ರಲ್ಲಿ ಬರ್ದಿರ್ತಾನೆ, ಏನು ಅಂತ ಹೇಳಿದ್ರೆ, ಅಮ್ಮ ನೀನ್ ಒಬ್ಳೇ ಆಡು ಅಂತ. ಸ್ವಲ್ಪ ಕ್ಲೂ ಇತ್ತು ನಿಮ್ಗೆ ಒಬ್ಳೆ ಆಡು ಅಂತ. ಅಂಡ್ ನೀವು ಒಬ್ಳೆ ಆಡ್ದಾಗ ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸಿದ್ರಿ, ತುಂಬಾ ಜನರಿಗೆ ಇಷ್ಟ ಆಗೋ ತರ ಕಾಣಿಸಿದ್ರಿ. ನೀವು ಇಬ್ರು ಆಡ್ದಾಗ ನೀವು ಬೇರೆ ಶ್ಯಾಡೋ ತರನೇ ಬೇರೆ ತರನೇ ಕಾಣಿಸ್ತಿದ್ರಿ. ಅದು ಜನರ ಒಪಿನಿಯನ್. ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ಅಂದ್ರೆ ನೀವು ಆವಾಗ ಯೋಚನೆ ಮಾಡ್ಲಿಲ್ವಾ ನಾನು ಒಬ್ಳೆ ಆಡ್ಬೇಕು ಅಂತ, ಅಥವಾ ಬೇಡ ನಂಗೆ ಆ ಒಂದು ಕಂಫರ್ಟ್ ಝೋನ್ ಬೇಕು, ಫ್ರೆಂಡ್ಶಿಪ್ ಬೇಕು ಅಂತ ಅನ್ಸ್ತಾ ಹೇಗೆ?
ನನ್ಗೆ ಏನಾಗ್ತಾ ಇತ್ತು ಅಂದ್ರೆ ಅಲ್ಲಿ ಒಳಗಡೆ ಏನೇನ್ ಆಗ್ತಿತ್ತೋ ಎಲ್ಲ ನ್ಯಾಚುರಲ್ ಆಗಿದೆ. ನನ್ಗನ್ಸುತ್ತೆ ನನ್ನ ಆಟನ ಹಾಳು ಮಾಡ್ಕೊಂಡು ನಾನು ಇದ್ ಮಾಡ್ಬೇಕು ಅಂತ ಏನಿಲ್ಲ. ಬಟ್ ನನಗೇನಾಗಿತ್ತು ಅಂದ್ರೆ ಒಂದು ಕಂಫರ್ಟ್ ಝೋನ್ ಕೆಲವ್ರಿಗೆ ಕೆಲವ್ರ ಜೊತೆ ಕ್ರಿಯೇಟ್ ಆಗುತ್ತೆ. ಸೊ ಹಂಗೆ ನನ್ಗೆ ಇವ್ರ ಜೊತೆ ಆಗಿತ್ತು. ಬಟ್ ನಾವು ಒಬ್ ಇಬ್ರು ಇದ್ರು ನನ್ನ ಆಟ ನಾನು ಆಡ್ತಾ ಇದ್ದೆ, ಅವ್ರ ಆಟ ಅವ್ರು ಆಡ್ತಾ ಇದ್ರು. ಇಡೀ ಮನೆಯಲ್ಲಿ ಯಾರನ್ನೂ ನಂಬಕ್ಕಾಗಲ್ಲ. ಅವ್ರುಗಳೇ ಹೆಂಗೆ ಅಂದ್ರೆ ಎಲ್ಲರೂ ಗೇಮ್ ಆಡ್ತಾನೆ ಇದ್ರು, ಬರೋರು ವಿಷಯ ತಿಳ್ಕೊಳ್ಳೋರು, ಇನ್ನೊಂದ್ ಕಡೆ ಹೇಳೋರು, ಅಥವಾ ನಾವೇನಾರು ಅವರೆಲ್ಲ ಒಂದೊಂದು ಕಂಫರ್ಟ್ ಝೋನಲ್ಲಿ ಇರೋರು, ನಾವು ಅಲ್ಲಿಗೆ ಹೋದಾಗ ಅವ್ರು ನಮ್ಮನ್ನ ಸ್ಟ್ರೇಂಜರ್ಸ್ ತರ ನೋಡೋರು, ಇವ್ರು ಯಾಕೆ ಮಧ್ಯ ಬಂದ್ಲು, ಇವಳು ಏನೋ ತಿಳ್ಕೊಳಕ್ ಬಂದೆ, ಹಂಗೆ ಅಲ್ಲಿ ಒಬ್ರನ್ನೊಬ್ರು ಅನುಮಾನಿಸ್ತಾನೆ ಇರ್ತೀವಿ. ಎಲ್ ಕೆಲವರೆಲ್ಲ ತುಂಬಾ ಫೇಕ್ ಆಗಿರ್ತಾರೆ, ಸೊ ಯಾರು ನಂಬಕ್ಕಾಗಲ್ಲ. ಹಂಗೆ ಆ ಇದ್ರಲ್ಲಿ ನನ್ಗೆ ಅಶ್ವಿನಿ ಅವ್ರ ಜೊತೆ ಫ್ರೆಂಡ್ಶಿಪ್ ಆಗಿದ್ದು. ಅದೇನ್ ದೂರ ಆದ್ವಿ, ನ್ಯಾಚುರಲ್ ಆಗಾಯ್ತು, ಅದ್ ಆಚೆ ಕಡೆ ಚೆನ್ನಾಗಾಗಿದೆ ಅನ್ನೋದು ನಾನು ಬಂದ್ ನೋಡ್ದೆ. ಅದಾದ್ಮೇಲೆ ಒಂದು ನಾಮಿನೇಟೆಡ್ ಟೀಮಲ್ಲಿ ಒಟ್ಟಿಗೆ ಸೇರ್ಕೋತೀವಿ. ಅಲ್ಲೇನೇನೋ ಜಗಳ ಆಗಿ ಎಲ್ಲರದು ಅವ್ರು ಏನು ಅನ್ನೋದು ನನಗೆ ಅರ್ಥ ಆಯ್ತು. ಮತ್ತೆ ನಾವು ನ್ಯಾಚುರಲಿ ಒಂದಾಗ್ಬಿಟ್ವಿ. ನನಗೆ ಅಂದ್ರೆ ಆ ಫ್ರೆಂಡ್ಶಿಪ್ ಅನ್ನೋದು ನಿಜವಾಗ್ಲೂ ಇದ್ದಿದ್ರಿಂದ ಬಹುಶಃ ನಾನು ಅಲ್ಲಿದ್ರು ಎಲ್ಲರ ಜೊತೆಗೂ ಇರ್ತಾ ಇದ್ದೆ. ಬಟ್ ಆ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಅದೇ ಜಾಸ್ತಿ ಅಂತೂ ನಾನು ಅವ್ರ ಜೊತೆಗೆ ಇರ್ತಾ ಇದ್ದಿದ್ದು. ಬಟ್ ಅಡುಗೆ ಮಾಡ್ತಾ ಇದ್ದೆ, ಎಲ್ರಿಗೂ ಕೊಡ್ತಾ ಇದ್ದೆ, ಎಲ್ರೂ ಮಾತಾಡಿಸ್ತಾ ಇದ್ದೆ. ಏನಾದ್ರು ಜಗಳ ಆದಾಗ ಏನು ಅಂತ ಕಾರಣ ತಿಳ್ಕೊತಾ ಇದ್ದೆ ಇಲ್ಲ. ಸೊ ಹಾಗಾಗಿ ಗೊತ್ತಿಲ್ಲ ಅದು ಏನು ಮೋಸ್ಟ್ಲಿ ಏನು ಆಗಬೇಕು ಅಂತ ಇತ್ತು ಅದೇ ಆಯಿತು ಅನ್ಸುತ್ತೆ ನನಗೆ. ವೀಕೆಂಡಲ್ಲಿ sudeep ಸರು ಹೇಳೋರು, ಮಗ ಕೂಡ ಲೆಟ್ರಲ್ಲಿ ಹೇಳ್ತಾ ಇದ್ದ. ಬಟ್ ಅದು ನಮ್ಮಿಬ್ರದ್ದು ಒಂಥರ ಫ್ರೆಂಡ್ಶಿಪ್ಪು ಸ್ಟ್ರಾಂಗ್ ಆಗಿ ಇದ್ದಿದ್ರಿಂದ ನಮ್ಮ ಆಟ ನಾನು ಆಡ್ತಾ ಇದ್ದೆ, ಅವ್ರ ಆಟ ಅವ್ರು ಆಡ್ತಾ ಇದ್ರು. ಅದೇನೋ ಹಂಗೆ ಕಾಣಿಸಿದೆ ಹೊರಗಡೆ ಮಾತ್ರ.
ಹೊರಗಡೆ ಮಾತ್ರ ಬೇರೆನೆ. ಈಗ ನೀವು ಹೊರಗಡೆ ಬರೋದಕ್ಕೆ ಕಾರಣ ಏನಿರ್ಬೋದು, ಏನ್ ಅನ್ಸುತ್ತೆ? ಗೆಜ್ಜೆ ಇರ್ಬೋದಾ, ದೆವ್ವ ಇರ್ಬೋದಾ, ಫ್ರೆಂಡ್ಶಿಪ್ ಇರ್ಬೋದಾ?
ಗೊತ್ತಿಲ್ಲ ನನಗೆ. ಮೋಸ್ಟ್ಲಿ ಅದು ನನ್ಗನ್ಸುತ್ತೆ ಅದೆಲ್ಲ ಪ್ಲಸ್ ಇದೆ.
ಇನ್ನೊಂದ್ ವಿಷಯ ಇದೆ, ಕಲರ್ಸ್ ಬಗ್ಗೆ ಮಾತಾಡಿರೋದಿರ್ಬೋದಾ?
ಹಾ, ಗೊತ್ತಿಲ್ಲ, ನಾನೇ ಇನ್ನೂ ಕಾರಣ ಹುಡುಕ್ತಾ ಇದ್ದೀನಿ. ಏನು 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 ಅಂದ್ರೆ ನನಗೂ ಈಗಲೂ ಕಾರಣ ಸಿಗ್ತಾ ಇಲ್ಲ. ಚೆನ್ನಾಗಿ ಆಟ ಆಡಿದ್ದೀನಿ, ಒಂದು ಪ್ರೋಗ್ರಾಮಿಗೆ ಏನು ಕಂಟೆಂಟ್ ಬೇಕೋ ಅದೆಲ್ಲ ಕೊಟ್ಟಿದ್ದೀನಿ, ನೆಗೆಟಿವ್ ಪಾಸಿಟಿವ್ ಯೋಚನೆ ಮಾಡಿಲ್ಲ. ಕೆಲವರು ಮಾತಾಡೋಕ್ಕೂ ಹೆದರ್ತಾರೆ, ಏನೋ ಮಾತಾಡಿ ಏನೋ ಆಗುತ್ತೆ ಅಂತ. ಬಟ್ ಅದೆಲ್ಲನೂ ಮೀರಿ ನಾನು ಒಂದು ನಾನು ಅಲ್ಲಿ ಚೆನ್ನಾಗಿ ಆಡಬೇಕು, ನನ್ನ ನನ್ನ ಕಡೆಯಿಂದನೂ ಎಫರ್ಟ್ ಇರಬೇಕು ಅಂತ ಏನೋ ಒಂದು ಮಾಡಿದ್ದೀನಿ. ಹಾಗಾಗಿ ನನಗೆ ಅದ್ರ ಬಗ್ಗೆ ಯಾವುದೇ ರಿಗ್ರೆಟ್ ಇಲ್ಲ. ಬಟ್ ಆಚೆ ಕಡೆ ಯಾಕೆ ಬಂದೆ ಅನ್ನೋ ಕ್ವೆಶನ್ಗೆ ಇನ್ನೂ ನನಗೆ ಉತ್ತರ ಸಿಗ್ತಾ ಇಲ್ಲ. ಏನು ಕಾರಣ ಆಗಿರ್ಬೋದು, ಏನು ಕಾರಣ, ಅದು ತುಂಬ ಓವರ್ ಥಿಂಕ್ ಮಾಡಿದ್ರೆ ನನ್ನ ತಲೆನೇ ಕೆಡುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ. ಬಟ್ ಏನಂದರೆ ಆಚೆ ಬಂದಮೇಲೆ ಎಲ್ಲರೂ ನನ್ನ ಆಟ ಇಷ್ಟಪಟ್ಟಿದ್ದಾರೆ, ನೀವಿನ್ನೂ ಇರಬೇಕಿತ್ತು ಅಂತ ಎಲ್ಲರೂ ಹೇಳ್ತಾರೆ, ನನಗಷ್ಟೇ ಸಾಕು.
ನೀವು ಡಿಸರ್ವ್ ಇದ್ರಿ, ಯಾರು ಡಿಸರ್ವ್ ಇರ್ಲಿಲ್ಲ? ಈಗ ನಿಮ್ಮನ್ ಬಿಟ್ಟು ಯಾರು ಹೊರಗಡೆ ಬರ್ಬೇಕಿತ್ತು ಮನೆಯಿಂದ?
ನನ್ಗನ್ಸುತ್ತೆ ಗಿಲ್ಲಿ, ಅಶ್ವಿನಿ ಆ್ಯಂಡ್ ರಕ್ಷಿತಾ ಇವ್ರು ಮೂರು ಜನ ಬಿಟ್ಟರೆ ಎಲ್ರೂ ಅಷ್ಟೇ, ಯಾರೂ ಡಿಸರ್ವ್ ಇಲ್ಲ ಅಂತ ನನ್ಗನ್ಸುತ್ತೆ. ಎಲ್ಲರೂ ಆಚೆ ಬರೋದು ಬರೋ ಅಂಥವ್ರೇನೆ, ಎಲ್ರೂ ಈಕ್ವಲ್ ಆಗಿದ್ದಾರೆ. ಹಿಂಗೆ ಏನೋ ಒಂಚೂರು ಒನ್ ಪರ್ಸೆಂಟ್ ಕಮ್ಮಿ ಒನ್ ಪರ್ಸೆಂಟ್ ಜಾಸ್ತಿ ಇರ್ಬೋದು, ಬಟ್ ಎಲ್ರೂ ನನಗಿಂತ ಡಿಸರ್ವ್ ಇಲ್ಲ ಅಂತಾನೆ ನಂಗೆ ಅನ್ಸುತ್ತೆ.
ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದಾರಲ್ಲ, ಅವ್ರು ಇರ್ತಾರೆ ಅಂತ ಅನ್ಸುತ್ತಾ ಅಥವಾ ಅವರನ್ನು ಒಂದ್ ವಾರಕ್ಕೆ ಕಳಿಸ್ತಾರೆ ಅಂತ ಅನ್ಸುತ್ತಾ?
ಅದೇ ನನಗೂ ಅನ್ಸ್ತಾ ಇರೋದು, ಅವ್ರು ಯಾರೂ ಅದೇ ಉಸ್ತುವಾರಿ ಅದು ಇದು ಮಾಡ್ತಿದ್ದಾರೆ, ನಾನು ಪೂರ್ತಿ ನೋಡಿಲ್ಲ ಪ್ರೋಮೋದಲ್ಲೆಲ್ಲ ನೋಡಿದಾಗ ನಂಗೆ ಅನ್ಸುತ್ತೆ ಅವ್ರು ನನ್ನ ಕಂಟೆಸ್ಟೆಂಟ್ಸ್ ಥರ ಅನ್ಸ್ತಾನೆ ಇಲ್ಲ. ರಜತ್ ಆ್ಯಕ್ಚುಲಿ ತುಂಬ ಲೌಡ್, ಅವ್ರು ಏನು ಮಾತಾ ನಂಗೆ ಗೊತ್ತಿಲ್ಲ, ನಾನು ಪೂರ್ತಿ ನೋಡ್ತಾ ಇಲ್ವೋ ಏನೋ, ಎಲ್ಲೂ ಪ್ರೋಮೋದಲ್ಲೂ ರಜತ್ ಪ್ರೋಮೋ ಬರೋದಾಗ್ಲಿ ಏನೂ ನೋಡ್ತಾ ಇಲ್ಲ. ಇಲ್ಲಾಂದ್ರೆ ರಜತ್ ತುಂಬ ಲೌಡು, ಚೈತ್ರ ಕೂಡ ಇದು ಗೊತ್ತಿಲ್ಲ, ಮೋಸ್ಟ್ಲಿ ಎಪಿಸೋಡಲ್ಲಿ ಮಾತಾಡಿದಾರೋ ಏನೋ, ಪ್ರೋಮೋದಲ್ಲೆಲ್ಲೂ ನಾನು ಅವ್ರದ್ದು ನೋಡಿಲ್ಲ. ಹಂಗಾಗಿ ನನಗೇನೋ ಅವರು ಕಂಟೆಸ್ಟೆಂಟ್ಸ್ ಅಂತ ಅನ್ನಿಸ್ತಾ ಇಲ್ಲ. ಬಟ್ ನೋಡಬೇಕು, ಏನಾದರೂ ಟ್ವಿಸ್ಟ್ ಇದೆಯಾ, ಇವ್ರು ಹೋಗಿ ಮತ್ತಿನ್ಯಾರಾದ್ರೂ ಬರ್ತಾರಾ, ಸ್ವಲ್ಪ ಏನೋ ಚೇಂಜಸ್ ಇರಲಿ ಅಂತ ಇವರಿಬ್ಬರನ್ನ ಏನಾದರೂ ಕಳ್ಸಿದಾರಾ, ಗೊತ್ತಾಗುತ್ತೆ ಇನ್ನೇನು ಈ ವೀಕಲ್ಲಿ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಎರಡು ಕಡೆ ಏನಾಗುತ್ತೆ ಅಂತ. ನೀವು ನಿದ್ದೆ ಮಾಡದೆ ಎಷ್ಟು ದಿನ ಆಯ್ತು?
ಯಾಕೆ
ಇಂಟರ್ವ್ಯೂ ಕೊಟ್ಟು ಕೊಟ್ಟು ನಿದ್ದೆ ಜಾಸ್ತಿ ಬರ್ತಿದ್ಯಾ?
ಇಲ್ಲ, ಆಕ್ಚುಲಿ ನಿದ್ದೆ ಮಾಡ್ತಾ ಇದ್ದೀನಿ, ಬಟ್ ಏನಂದ್ರೆ ಅದೇ ಹೆಕ್ಟಿಕ್ ಅನ್ಸಿ ಆ ಥರ ಆಗಿರ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗೆಲ್ಲ ಒಂದು ಮೂರ್ ಅವರ್ ಅಲ್ಲ ಸಾರಿ ಮೂರ್ ಗಂಟೆ ತನಕ ಎದ್ದಿರ್ತಾ ಇದ್ವಿ ನಾವು. ನಮ್ಗೆ ಗೊತ್ತೇ ಆಗ್ತಿಲ್ಲ, ಇನ್ನೇನ್ ಸ್ವಲ್ಪ ಬೆಳಕರಿಯಕ್ಕೆಲ್ಲ ಶುರು ಆಗ್ಬಿಡೋದು, ನಮ್ಗೆ ಟೈಮ್ ಗೊತ್ತಾಗ್ತಾ ಇರ್ಲಿಲ್ವಲ್ಲ. ಅಯ್ಯೋ ಬೆಳಕರಿತಾ ಇದೆ ಬನ್ನಿ ಬನ್ನಿ ಹೋಗ್ಬಿಡೋಣ ಅಂತ ಹೇಳಿ ಅವಾಗ ಹೋಗಿ ಮಲಗ್ತಾ ಇದ್ವಿ. ಅಂದ್ರೆ ಲೇಟಾಗಿ ಎಬ್ಬಿಸ್ತಾ ಇದ್ರು, ಅದೊಂದೇ ಖುಷಿ. ಯಾಕಂದ್ರೆ ನಾವು ನಾಲ್ಕು ಗಂಟೆ ಮಲಗಿದ್ರು ನಮ್ಮನ್ನ ಎಬ್ಸ್ತಾ ಇದ್ದಿದ್ದೆ ಹತ್ತು ಗಂಟೆ, ಒಂದು ಸಿಕ್ಸ್ ಅವರ್ಸ್ ಅಂತೂ ನಿದ್ದೆ ಆಗೋದು. ಅಲ್ಲಿ ಆಕ್ಚುಲಿ ರೆಸ್ಟ್ ಆಗ್ತಿತ್ತು, ಸುಮ್ಮನೆ ಹೇಳೋದಲ್ಲ. ಊಟ ಸ್ವಲ್ಪ ಕಡಿಮೆ ಸಿಗ್ತಾ ಇತ್ತು ಹೊರತು ಮಲಗಿದ್ರೆ ಲೇಟಾಗಿ ಎಬ್ಸ್ತಾ ಇದ್ರು. ಹ್ಮ್ ಲೇಟಾಗಿ ಎಬ್ಸ್ತಾ ಇದ್ರು, ನಿದ್ದೆ ಚೆನ್ನಾಗಿ. ನಾನಂತೂ ಚೆನ್ನಾಗಿ ರೆಸ್ಟ್ ಮಾಡಿದ್ದೀನಿ, ಸುಳ್ಳು ಹೇಳೋದಲ್ಲ. ಬಿಗ್ ಬಾಸ್ ಮನೆಯಲ್ಲಿ ನನಗೆ ತುಂಬಾ ಚೆನ್ನಾಗಿ ರೆಸ್ಟ್ ಆಗಿದೆ, ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ನಾನು ಇಲ್ಲೆಲ್ಲ ಅಷ್ಟು ಮಲ್ಗಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಆರಾಮಾಗಿ ತುಂಬಾ ಲೇಟಾಗಿ ಏಳಿಸ್ತಾ ಇದ್ರು ನಮ್ಮನ್ನ, ಚೆನ್ನಾಗಿ ನಿದ್ದೆ ಬರ್ತಿತ್ತು ಅಲ್ಲಿ.
ಓಕೆ ಓಕೆ ಹ್ಮ್ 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 ನಿಮ್ಮ ಫ್ಯಾಷನ್ ಸೆನ್ಸ್ ಬಗ್ಗೆ ಮಾತಾಡ್ಬೇಕು. ತುಂಬಾ ಚೆನ್ನಾಗಿ ರೆಡಿ ಆಗ್ತಿದ್ರಿ ಪ್ರತಿ ಸಲ ರೆಡಿ ಆಗ್ಬೇಕಂದ್ರುನು. ಅಂಡ್ ಅದಕ್ಕೆ ಕಾಂಬಿನೇಷನ್ ಮಾಡ್ತಿದ್ರಲ್ಲ ಇಯರಿಂಗ್ಸ್, ಇಯರಿಂಗ್ಸ್ ಅಂತೂ ತುಂಬಾ ಫೇವ್ರೇಟ್ ಬಿಡಿ ನನಗೆ. ಆ ತುಂಬಾ ಜನನು ಅದ್ರ ಬಗ್ಗೆನೇ ಮಾತಾಡ್ತಿದ್ರು, ಯಾಕಂದ್ರೆ ನೀವೇ ಹೇಳ್ತಿದ್ರಿ ರೆಡಿ ಆಗ್ಬೇಕು, ನಾವು ಚೆನ್ನಾಗಿ ಗ್ರೂಮ್ ಆಗಿ ಕಾಣ್ಬೇಕು ಅನ್ನೋದು. ಇದಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡಿದ್ರಿ, ಏನೆಲ್ಲ ಶಾಪಿಂಗ್ ಮಾಡಿದ್ರಿ, ಮತ್ತೆ ಅಲ್ಲಿ ಹೋದ್ಮೇಲೆ ಏನೆಲ್ಲ ಪ್ರಿಪ್ರೇಷನ್ ಆಯ್ತು, ಅಂಡ್ ಫ್ಯೂಚರ್ ಪ್ಲಾನ್ ಏನಿತ್ತು ನಿಮ್ಗೆ ಇನ್ನೂ ಇರ್ತಿದ್ರೆ ಇದೆಲ್ಲ?
ಇನ್ನೂ ಇರ್ತಿದ್ರೆ ಇನ್ನೂ ನೀವು ಬೇರೆ ಬೇರೆ ವೆರೈಟಿ ಇದು ನೋಡ್ಬೋದಾಗಿತ್ತು, ಬಟ್ ಅದು ಮಿಸ್ ಆಯ್ತು. ನಾನು ನನ್ನ ಫ್ರೆಂಡ್ ನವ್ಯ ಇಬ್ರು ಒಂದೂವರೆ ತಿಂಗಳ ಹಿಂದೆಯಿಂದಾನೇ ನಾವು ಶಾಪಿಂಗ್ ಮಾಡಕ್ ಶುರು ಮಾಡಿದ್ವಿ. ಅವಳೇ ಸಖತ್ತಾಗಿ ಕಾಣಿಸ್ಕೋಬೇಕು, ಯಾರೂ ಇರಬಾರ್ದು ನಿಮ್ಮ ಥರ, ಆ ಥರ ಚೆನ್ನಾಗಿ ಕಾಣಿಸ್ಬೇಕು, ನೀವು ಒಂದು ಟ್ರೆಂಡ್ ಸೆಟ್ ಮಾಡಬೇಕು ಅಂತ ಹೇಳಿ ನಾವು ಇಡೀ ಬೆಂಗಳೂರಲ್ಲಿ ಎಲ್ಲೆಲ್ಲಿ ಚೆನ್ನಾಗಿದೆಯೋ ಕಲೆಕ್ಷನ್ ಅಲ್ಲೆಲ್ಲ ಸುತ್ತಿದ್ದೀವಿ. ತುಂಬ ಡಿಸೈನರ್ಸ್ನ ಭೇಟಿಯಾಗಿದ್ದೀವಿ. ಅವಳಂತೂ ಎಲ್ಲ ರಿಜೆಕ್ಟೇ ಮಾಡ್ತಾ ಇದ್ದಿದ್ದು, ಇದು ಬೇಡ ಅದು ಬೇಡ, ತುಂಬ ಯುನಿಕ್ ಆಗಿ ಯಾವ್ದಿದೆಯೋ ಅದನ್ನೇ ಅವಳು ಸೆಲೆಕ್ಟ್ ಮಾಡ್ತಾ ಇದ್ಲು. ನನಗಿಂತ ಜಾಸ್ತಿ ನೈಂಟಿ ಪರ್ಸೆಂಟ್ ಅವಳದೇ ಇನ್ವಾಲ್ವ್ಮೆಂಟ್, ಟೆನ್ ಪರ್ಸೆಂಟ್ ಅಷ್ಟೇ ನಂದು. ಆರ್ನಮೆಂಟ್ಸಿಗೆಲ್ಲ ಕಮರ್ಷಿಯಲ್ ಸ್ಟ್ರೀಟು, ಅಲ್ಲಿ ಇಲ್ಲಿ ಸ್ಯಾಂಡಲ್ಸು, ಏನೋ ಒಂಥರ ಖುಷಿ ಖುಷಿಯೋ ಖುಷಿ. ನಮ್ಮ ಕಾರ್ ಫುಲ್, ಇಬ್ರು ಕಾರ್ ಫುಲ್ಲು ಶಾಪಿಂಗ್ ತುಂಬ ಹೋಗ್ತಿರೋದು, ಕೂರಕ್ಕೂ ನಿಲ್ಲಕ್ಕೂ ಜಾಗನೇ ಇರ್ತಿರ್ಲಿಲ್ಲ, ಕಾಲಿಡಕ್ಕೂ ಜಾಗ ಇರ್ತಿರ್ಲಿಲ್ಲ, ಅಷ್ಟು ಶಾಪ್ ಮಾಡ್ತಾ ಇದ್ವಿ.
ಹೌದಾ? ಹಾ,
ಮತ್ತೆ ಟ್ರಯಲ್ ಮಾಡೋದು, ಬರೋದು, ಇದ ಅದ, ಅದಕ್ಕಿಂತ ಬೆಸ್ಟ್ ಸಿಕ್ಕಾಗ ಇದನ್ನ ರಿಜೆಕ್ಟ್ ಮಾಡ್ತಾ ಇದ್ವಿ. ತುಂಬಾ ಅಂದ್ರೆ ಚೆನ್ನಾಗಿ ಕಾಣಿಸ್ಕೋಬೇಕು ಅನ್ನೋದಂತೂ ನನಗಿತ್ತು. ಸೊ ಅದು ನೀವು ಹೇಳ್ತಾ ಇರುವಾಗ ನಂಗೆ ಖುಷಿ ಆಗುತ್ತೆ, ನಾವೇನ್ ಅನ್ಕೊಂಡಿದ್ವೋ ಅದು ಫುಲ್ಫಿಲ್ ಆಗಿದೆ, ನಾವು ಸಕ್ಸಸ್ ಆಗಿದ್ದೀವಿ ಅಂತ. ಆಮ್, ಒಳಗಡೆನೂ ಅಷ್ಟೇ ಕೋಟ್ಯಾಂತರ ಜನ ನೋಡುವಾಗ ಚೆನ್ನಾಗಿ ರೆಡಿ ಆಗ್ಬೇಕು ಅನ್ನೋದಿತ್ತು. ಸೊ ತುಂಬಾ ಜನ ಮೆಸೇಜ್ ಮಾಡ್ತಾ ಇದ್ರು, ನೀವು ಇವತ್ತೇನ್ ಡ್ರೆಸ್ ಹಾಕೋತೀರಾ ಅಂತ ನೋಡಕ್ಕೆ ನಾವು ಕಾಯ್ತಾ ಇದ್ವಿ ಅಂತ ಎಲ್ಲ.
ಎಸ್ ಟ್ರೂ ಅದು. ಹೌದು ಹೌದು,
ಸೊ ನನ್ನ ಆರ್ನಮೆಂಟ್ಸು ಕೂಡ ಸೌಂಡ್ ಆಗ್ತದೆ. ನೀವು ಬಂದಾಗ ಹೇಳಿದ್ರಿ ಹಾ ಇಯರಿಂಗ್ ನಂಗೆ ತುಂಬಾ ಫೇವ್ರೇಟ್, ಅದು ಎರಡ್ ಸಲ ಹಾಕಿದ್ರೆ ಅಂದ್ರೆ ನೀವು ಎಷ್ಟು ಚೆನ್ನಾಗಿ ನೋಡಿದೀರಾ ಅಂತ.
ಕರೆಕ್ಟ್ ಕರೆಕ್ಟ್. ನಿಮ್ ಗಿಲ್ಲಿನೂ ಹೇಳಿದ್ದಾರೆ ಅನ್ಸುತ್ತಲ್ಲ?
ಆ ಗಿಲ್ಲಿ ಕೂಡ ಹೇಳ್ದ. ನಾನು ಆಕ್ಚುಲಿ ಅದನ್ನ ಒಂದ್ಸಲ ಎಲ್ರು ಜನ ಎಲ್ಲ ಬಂದಿದ್ರಲ್ಲ ಓಟ್ ಕೇಳಕ್ ಹೋಗುವಾಗ ಎಲ್ಲೋ ಸ್ಯಾರಿಗೆ ಅದನ್ನ ಹಾಕೊಂಡಿದ್ದೆ. ಆಮೇಲೆ ಫ್ಯಾಷನ್ ಶೋ ಇತ್ತು, ಫ್ಯಾಷನ್ ಶೋಗೂ ಆ ಇಯರಿಂಗ್ ಹಾಕೊಂಡೆ. ಏ ಏ ನಿಂದು ಇಯರಿಂಗ್ಸ್ ರಿಪೀಟ್ ಆಯ್ತದಲ್ಲ ಅಂತ ಅಂದ್ರೆ ಅವ್ನು ಇನ್ನೆಷ್ಟು ನೋಡಿರ್ಬೇಡ ಕಳ್ಳ. ಸೊ ಹಾಗೆ ಅದೆಲ್ಲ ಹೋಲ್ ಕ್ರೆಡಿಟ್ ನಾನು ನವ್ಯಂಗೆ ಕೊಡ್ತೀನಿ. ವೀಕೆಂಡ್ಗೂ ಕೂಡ ತುಂಬ ಚೆನ್ನ ಚೆನ್ನಾಗಿರೋದು ಕಳಿಸ್ತಾ ಇದ್ಲು. ಮನೆ ಒಳಗೂ ಅಷ್ಟೇ ನನ್ನ ಫ್ಯಾಷನ್ ಸೆನ್ಸ್ ಎಲ್ರಿಗೂ ಇಷ್ಟ ಆಗ್ತಿತ್ತು, ನಿಮ್ಮನ್ನ ಯಾರು ಬೀಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ಇನ್ನು ಆಚೆ ಕಡೆನೂ ಅಷ್ಟೇ ತುಂಬ ಜನ ನೀವು ಏನು ಡ್ರೆಸ್ ಹಾಕ್ತೀರಾ ಇವತ್ತು ಅಂತ ನೋಡೋಕ್ಕೆ ನಾವು ಕಾಯ್ತಾ ಇದ್ವಿ ಅಂತ. ನಂಗೆ ಅದೆಲ್ಲ ಭಾಳ ಖುಷಿ ಆಯಿತು. ಸೊ ಇನ್ನ ಇದ್ದಿದ್ರೆ ಇನ್ನೊಂದಷ್ಟು ವೆರೈಟೀಸ್ ನೋಡ್ಬೋದಾಗಿತ್ತು. ಯಾಕಂದರೆ ನವ್ಯ ತೋರಿಸ್ತಾ ಇದ್ಲು ನಾನು ಬಂದಾಗ, ನೋಡಿ ನೆಕ್ಸ್ಟ್ ವೀಕಿಗೆ ಇದೆಲ್ಲ ಇತ್ತು, ಎಷ್ಟು ಚೆನ್ನಾಗಿದೆ ನೋಡಿ, ಇನ್ನೊಂದೆಷ್ಟೆಲ್ಲ ಸ್ಟಿಚ್ ಎಲ್ಲ ಆಗೋಗಿದೆ, ನಾನು ನೆಕ್ಸ್ಟ್ ವೀಕಿಗೆ ಕಳ್ಸೋಣ ಅಂತ ಅನ್ಕೊಂಡಿದ್ದೆ ಅಂತ.
ಓ ವಾವ್. ಹ್ಮ್.
ಸೊ ಅದೆಲ್ಲ ಮಿಸ್ ಆಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಟೇಪ್ ಕಟ್ಟಿಂಗ್ ಹೋಗ್ತೀನಲ್ಲ, ಹಾಕೊಂಡು ಹೋಗ್ತೀನಿ.